ಎಲ್ಲೂ ಕೂಡ ಸರಿಯಾಗಿ ನನ್ಗೆ ಯಾಕೋ ಸ್ವಲ್ಪ ಅನುಮಾನ ಬಂತು. ಆವಾಗ ನನ್ಗೆ ನೆನ್ಪಾಗ್ತಾರೆ.
ಇನ್ಸ್ಟಾಗ್ರಾಮಲ್ಲಿ 1 ಲಕ್ಷಕ್ಕಿಂತ ಜಾಸ್ತಿ ವ್ಯೂಸ್ ಆಗಿದೆ.
ಸ್ವಲ್ಪ ನೀರೆಲ್ಲ ತಂದು ಅಂದ್ರೆ
ಎಷ್ಟು ದುಡಿದ್ರೆ ಏನು ಪ್ರಯೋಜನ?
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಶುಕ್ರವಾರ. ಬೆಳಗಿನ ತಿಂಡಿಯೊಂದಿಗೆ ಇವತ್ತಿನ ವ್ಲಾಗ್ ಅನ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಉದ್ದಿನ ದೋಸೆ ತಿಂಡಿ. ಒಂದ್ ಕಡೆ ಹಾಲನ್ನ ಕಾಯಿಸ್ಬಿಟ್ಟು ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಅವರೆಕಾಳು ಪಲ್ಯ ಇತ್ತು ನಿನ್ನೆ ರಾತ್ರಿ ಮಾಡಿದ್ದು, ಅದನ್ನೇ ಬಿಸಿ ಮಾಡಿದ್ದೀನಿ. ದೋಸೆ ಜೊತೆ ಅವರೆಕಾಳು ಪಲ್ಯ. ನಮ್ಮನೆಯವರಿಗೆ ಬಿಸಿ ಬಿಸಿ ದೋಸೆ ಹಾಕೊಡ್ತಾ ಇದ್ದೀನಿ. ಹಾಗೆ ನಾನು ಕೂಡ ಪ್ಲೇಟಲ್ಲಿ ದೋಸೆ ಹಾಕೊಂಡಿದ್ದೀನಿ. ತಿಂಡಿ ಎಲ್ಲ ತಿಂದು ಪಾತ್ರೆ ತೊಳ್ಕೊಳ್ತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದು ಕಿಚನ್ ಅನ್ನ ನೀಟ್ ಮಾಡ್ಕೊಳ್ತೀನಿ. ಆಮೇಲೆ ಬರೋದು ಮಧ್ಯಾಹ್ನದ ಅಡ್ಗೆ ತಯಾರಿಗೆನೆ. 11:30 ಸುಮಾರು ಕಿಚನ್ಗೆ ಬರ್ತೀನಿ. ಕೆಳಗಡೆ ಇದ್ದೆ ನಾನು, ಬಟ್ಟೆ ವಾಶ್ ಮಾಡ್ತಾ ಇದ್ದೆ. ನಮ್ಮನೆಯವ್ರೇನೋ ಹೇಳ್ತಾ ಇದ್ರು. ಇವತ್ತು ಸ್ವಲ್ಪ ಬೇಗನೆ ಹೋಗಿದ್ದೆ ಬಟ್ಟೆ ವಾಶ್ ಮಾಡೋದಕ್ಕೆ. ಇವರು ಎಲ್ಲೋ ಹೊರಗಡೆ ಹೋಗ್ಬೇಕಿತ್ತು, ಲೇಟ್ ಇದೆ ಅಂತ ಹೇಳ್ತಾ ಇದ್ರು. ನಾನು ಅಕ್ಕನ ಜೊತೆ ಮಾತಾಡ್ಕೊಂಡು ಬಟ್ಟೆನ ಒಣ ಹಾಕ್ತಾ ಇದ್ದೀನಿ. ಅಕ್ಕ ಬಟ್ಟೆನ ವಾಶ್ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ರಾಗಿನ ಸ್ವಲ್ಪ ಬಿಸ್ಲಿಗಿಟ್ಟಿದ್ದೆ. ಅಲ್ಲೇ ಸ್ವಲ್ಪ ಹೊತ್ತಿದ್ದೆ, ರಾಗಿ ಬಿಸ್ಲಿಗಿಟ್ಟಿದ್ದೆ ಅಂತ. ಆಮೇಲೆ ಅಕ್ಕ ಇದ್ದಾರೆ ಅಂತ ನಾನ್ ಮೇಲ್ಗಡೆ ಬಂದೆ. ಅವ್ರು ಬಟ್ಟೆ ವಾಶ್ ಮಾಡ್ತಾ ಇದ್ರು, ನೋಡ್ತಾರೆ ಅಂತ. ಇಲ್ಲಿ ಏನಾದ್ರೂ ಕೆಳಗಡೆ ಬಿಸ್ಲಿಗೆ ಒಣಗ್ಸೋದಕ್ಕೆ ಇಟ್ರೆ ನೋಡ್ತಾ ಇರ್ಬೇಕು, ಇಲ್ಲ ಅಂತಂದ್ರೆ ಹಸುಗಳೆಲ್ಲ ಬಂದ್ರೆ ತಿನ್ಕೊಂಡು ಹೊರಟೋಗ್ಬಿಡತ್ತೆ. ಎಲ್ಲೂ ಕೂಡ ಸರಿಯಾಗಿ ಕಾಂಪೌಂಡ್ ಇಲ್ಲ ನಮ್ಮನೆಗೆ, ಎಲ್ಲ ಓಪನ್ ಓಪನ್ ಇದೆ. ಹಾಗಾಗಿ ರಾಗಿ ಬಿಸ್ಲಿಗೆ ಇಟ್ಟಿದ್ದೆ ಅಲ್ವಾ, ಸ್ವಲ್ಪ ಹೊತ್ತು ಬಿಟ್ಟು ತಂದು ನಾನಿಲ್ಲಿ ರಾಗಿನ ಮಿಕ್ಸರ್ಗೆ ಹೊಡೆದ್ಬಿಟ್ಟು ಪೌಡರ್ ಮಾಡ್ತಾ ಇದ್ದೀನಿ. ರಾಗಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಕೆಜಿಯಷ್ಟು ರಾಗಿ ತರಿಸಿದ್ದೆ, ನಿನ್ನೆನೆ ತಂದಿದ್ರು. ಇವಾಗ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ, ಸಾರಿ ರಾಗಿ ಹಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಒಂದು 2 ದಿನದ ಹಿಂದೆ ರಾಗಿ ಹಿಟ್ಟು ಖಾಲಿಯಾಗಿತ್ತು ಅಂತ ಪ್ಯಾಕೆಟ್ ಅನ್ನ ತಂದಿದ್ರು. ನನ್ಗೆ ಯಾಕೋ ಸ್ವಲ್ಪ ಅನುಮಾನ ಬಂತು, ಹುಳ ಇದೆ ಅಂತ ಅನಿಸ್ತು. ಹಾಗೆ ನಾನು ಜರಡಿ ಹಿಡ್ದೆ, ನೋಡಿದ್ರೆ ಒಂದು ಎಷ್ಟು ಹುಳ ಇತ್ತು ಅಂತಂದ್ರೆ ಅದನ್ನ ನನ್ಗೆ ಮತ್ತೆ ಉಪಯೋಗಿಸೋದಕ್ಕೂ ಮನ್ಸ್ ಬರ್ಲಿಲ್ಲ. ಒಂದು ತುಂಬಾ ಇತ್ತು. ನಮ್ಮನೆಯವ್ರು ಹೇಳ್ತಾ ಇದ್ರು, ನೀನ್ ವಿಡಿಯೋ ಮಾಡಿ ಇಡ್ಬೇಕಿತ್ತು ಅಂತ, ಅಷ್ಟೊಂದು ಇತ್ತು. ಹಾಗಾಗಿ ನಾನು ರಾಗಿನೇ ತರ್ರಿ, ನಾವೇ ಮನೆಯಲ್ಲಿ ತೊಳೆದ್ ಹಾಕ್ಬಿಟ್ಟು ಒಣಗಿಸಿ ಪೌಡರ್ ಮಾಡ್ಕೊಳ್ಬಹುದು ಅಂತ ಹೇಳಿದ್ದೆ. ರಾಗಿ ಹಿಟ್ಟು ಕೂಡ ತಯಾರ್ ಮಾಡ್ಕೊಂಡಿದ್ದಾಯ್ತು. ರಾಗಿನ ಮಿಕ್ಸಿಗೆ ಹಾಕ್ಬಿಟ್ಟು ನಾನು ಹಿಟ್ಟು ಮಾಡಿ ನಂತರ ಜರಡಿ ಹಿಡ್ಕೊಂಡೆ. ಈ ಹಿಟ್ಟು ಗಾಳ್ಸೋದ್ ಬರತ್ತಲ್ವಾ, ಅದ್ರಲ್ಲಿ ಜರಡಿ ಹಿಡ್ದೆ. ಸ್ವಲ್ಪ ತರ್ತರಿ ಇದ್ರೆ ಹೋಗ್ತದೆ ಅನ್ನೋಗೋಸ್ಕರ. ಇನ್ನ ನೆಕ್ಸ್ಟ್ 1 ಕೆಜಿ 2 ಕೆಜಿ ತಂದು ನಾನೇನೆ ಹಿಟ್ ಮಾಡ್ತೀನಿ. ಮಿಲ್ಲಿಗ್ ಕೊಡ್ಬಹುದು, ಇವ್ರಿಗೆ ಹೇಳ್ತಾ ಇರ್ಬೇಕು ಮಿಲ್ಲಿಗ್ ಕೊಡ್ರಿ ತಗೊಂಡ್ ಬರ್ರಿ ಅಂತ. ಕೆಲವೊಂದ್ ಬಾರಿ ಮಿಲ್ಲಿಗ್ ಹೋಗಿದ ತಕ್ಷಣ ಹಿಟ್ ಮಾಡಿ ಕೊಡೋದಿಲ್ಲ, ಇಟ್ಬಿಟ್ಟು ಹೋಗಿ ನಾಳೆ ಬರ್ರಿ ಸಂಜೆ ಬರ್ರಿ ಅಂತ ಹೇಳ್ತಾರೆ.
ಅದೊಂದ್ ಬೇಜಾರು. ಇವರಿಗೆ ಮತ್ತೆ ನಾನು ನೆನ್ಪ್ ಮಾಡ್ಬೇಕು ಹೋಗಿ ತಗೊಂಡ್ ಬರ್ರಿ ಅಂತ. ಅರ್ಧ ಕೆಜಿಗೆ ಒಂದು ಅರ್ಧ ಡಬ್ಬದಷ್ಟು ಹಿಟ್ಟಾಯ್ತು, ರಾಗಿ ಹಿಟ್ಟು. ಹಾಗೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮನೆಯವರು ಹೊರಗಡೆ ಹೋಗೋರಿದ್ರು. ನಾನು ಅನ್ಕೊಂಡೆ ಇವ್ರು ಹೋಗ್ಬಿಡ್ತಾರೆ, ನಾನು ಒಬ್ಳೇನೆ ಊಟಕ್ಕೆ ನಿಧಾನಕ್ಕೆ ಅಡ್ಗೆ ಮಾಡಿದ್ರೆ ಆಯ್ತು ಅಂತ. ಆಮೇಲೆ ಕಾಲ್ ಬಂತು, ಲೇಟ್ ಇದೆ, 12 ಗಂಟೆಗೆ ಹೋಗೋದು ಅಂತ. ಆವಾಗ ನಾನು ಬೇಗ ಬೇಗನೆ ಅಡ್ಗೆ ಕೆಲ್ಸನ ಮಾಡ್ಕೊಳ್ತಾ ಇದ್ದೀನಿ. ಅಂದ್ರೆ ಇವರು ಸ್ವಲ್ಪ ಬಿಸಿ ಬಿಸಿಯಾಗಿ ಪಲಾವ್ ತಿನ್ಕೊಂಡು ಹೋಗ್ಲಿ ಅಂತ. ಯಾಕೆಂತಂದ್ರೆ ಬರೋದು ಸಂಜೆ ಆಗತ್ತೆ, 5 ಗಂಟೆ ಸುಮಾರಾಗತ್ತೆ. ಹಾಗಾಗಿ ಎಲ್ಲಿಗೆ ಹೋಗ್ತಾರೆ ಅಂತ ಹೇಳಿದೀನಿ ನಾನು, ಆಮೇಲೆ ಮತ್ತೆ ರಿಪೀಟ್ ಮಾಡೋದಿಲ್ಲ ಆಯ್ತಾ. ಪಲಾವ್ ರೆಸಿಪಿ ನಾನು ಡೀಟೇಲ್ ಆಗಿ ಶೇರ್ ಮಾಡೋದಕ್ಕೆ ಹೋಗ್ಲಿಲ್ಲ, ತುಂಬಾ ಬಾರಿ ಪಲಾವ್ ಮಾಡೋದು ಹೇಗೆ ಅಂತ ಶೇರ್ ಮಾಡಿದೀನಿ. ಹಾಗಾಗಿ ಇವತ್ತು ತರಕಾರಿ ಎಲ್ಲ ಕಟ್ ಮಾಡ್ಬಿಟ್ಟು ಒಂದೇ ಪಾತ್ರೆಗೆ ಹಾಕಿದ್ದೀನಿ. ಕುಕ್ಕರ್ ಇಟ್ಬಿಟ್ಟು ಒಗ್ಗರಣೆಗೆ ಹಾಕಿದೆ. ಹಾಗೆ ಅಕ್ಕಿನ ತಂದು ತೊಳೆದು ನೆನೆ ಹಾಕಿದ್ದೀನಿ. ಈ ಕಡೆ ಮಿಕ್ಸಿ ಜಾರನ್ನ ಸ್ವಲ್ಪ ವಾಶ್ ಮಾಡ್ಕೊಳ್ತಾ ಇದ್ದೆ. ರಾಗಿ ಹಿಟ್ಟು ಪೌಡರ್ ಮಾಡಿದ್ದಾಗಿತ್ತು, ಸ್ವಲ್ಪ ಮಸಾಲೆ ರುಬ್ಬೇಕಾಗಿತ್ತು ಪಲಾವ್ಗೆ. ನಾನ್ ಸಾಮಾನ್ಯವಾಗಿ ಪಲಾವ್ ಮಾಡುವಾಗ ಮಸಾಲೆನ ರುಬ್ಬಿಟ್ಟು ಹಾಕ್ತೀನಿ. ಮಸಾಲೆ ರುಬ್ಬಿಟ್ಟು ಹಾಕಿದ್ರೇನೆ ಏನೋ ಒಂಥರ ಟೇಸ್ಟ್ ಅಂತ ಅನ್ಸೋದು. ಈ ಪೌಡರ್ ಎಲ್ಲ ಹಾಕಿ ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಅಂತ ಅನ್ಸೋದಿಲ್ಲ. ಬೇಗ ಬೇಗನೆ ಪಲಾವ್ ಕೂಡ ರೆಡಿ ಮಾಡಿದ್ದಾಯ್ತು. ಅರ್ಧ ಗಂಟೆನಲ್ಲಿ ಇವತ್ತು ಪಲಾವ್ <laughs> ರೆಡಿ ಮಾಡಿದೀನಿ. ಒಂದಿಷ್ಟು ಪಾತ್ರೆ ಇದೆ, ಕಿಚನ್ ಎಲ್ಲ ಆಮೇಲೆ ನೀಟ್ ಮಾಡ್ಕೊಂಡ್ರೆ ಆಯ್ತು, ಪಾತ್ರೆ ಎಲ್ಲ ಆಮೇಲೆ ತೊಳ್ಕೊಂಡ್ರೆ ಆಯ್ತು. ಮೊದ್ಲಿಗೆ ಅಂದ್ರೆ ತರಕಾರಿ ಎಲ್ಲ ಬೇಯೋದಕ್ ಹಾಕಿ, ನಂತರ ಅಕ್ಕಿ ಹಾಕಿ, ನೀರ್ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿ ವಿಸಲ್ ಆಗೋವರೆಗೂ ಪಾತ್ರೆ ತೊಳ್ಕೊಂಡ್ರೆ ಆಯ್ತು ಅಂತ ಎಲ್ಲ ಹಾಗೆ ಬಿಟ್ಟಿದೀನಿ. ಪಲಾವ್ ಕೂಡ ಆಯ್ತು, ಬಿಸಿ ಬಿಸಿ ಇದೆ. ನಮ್ಮನೆಯವರಿಗೆ ಹಾಕೊಡ್ತಾ ಇದ್ದೀನಿ ಪಲಾವನ್ನ. ಇವ್ರು ಸ್ವಲ್ಪ ತಿನ್ಕೊಂಡ್ ಹೋಗ್ಲಿ ಅಂತ. ತುಂಬಾ ಬಿಸಿ ಇತ್ತು, ಅಂದ್ರೆ ಕುಕ್ಕರ್ ವಿಸಲ್ ಆರಿರ್ಲಿಲ್ಲ, ನಾನೇ ಆರ್ಸಿದ್ದೆ ಸ್ವಲ್ಪ ವಿಸಿಲ್ ಅನ್ನ. ಪಲಾವ್ ಅಂತಂದ್ರೆ ಇವ್ರು ತುಂಬಾ ಇಷ್ಟ ಪಡ್ತಾರೆ, ಹಾಗಾಗಿ ನಾನು ಅಷ್ಟು ಗಡ್ಬಿಡಿಯಲ್ಲಿ ಪಲಾವ್ ಮಾಡಿದ್ದು. ಮತ್ತೆ ಮಧ್ಯಾಹ್ನ ನಾನು ಒಬ್ಳೆ ತಿನ್ಬೇಕಲ್ವಾ, ಆವಾಗ ನನ್ಗೆ ನೆನ್ಪಾಗ್ತಾರೆ, ಪಲಾವ್ ಮಾಡ್ಕೊಂಡು ನಾನು ಒಬ್ಳೆ ಅಲ್ವಾ ಇವತ್ತು ಊಟ ಮಾಡ್ದ, ಸ್ವಲ್ಪನೇ ಹಾಕೊಟ್ಟಿದ್ದು ಪ್ಲೇಟಿಗೆ. ಇವ್ರು ತಿಂತ ಕೂತಿದ್ರು. ಅಷ್ಟ್ರಲ್ಲಾಗ್ಲೇ ಕಂಪನಿಯಿಂದ ಕಾಲ್ ಕೂಡ ಬರ್ತಾ ಇತ್ತು, ಒಂದು ಪಾರ್ಸಲ್ ಬರೋದಿತ್ತು. ಹಾಗೆ ನಾನು ಕೂಡ ಅಲ್ಲೇ ಕುತ್ಕೊಂಡಿದ್ದೆ.
ಅಲ್ಲಿ
ಹ್ಮ್ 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 ಹ್ಮ್.
ಸ್ಟೀಲ್ ಅಂಗಡಿಯಲ್ಲಿ ಮಾಸ್ತಿಕಟ್ಟೆಯಲ್ಲಿ ಅಲ್ಲಾದ್ರೂ ಸಣ್ಣದೇ ತಗೊಂತಿದ್ದೀರಿ ನೀವು. ಈಗ ಹೇಗೆ?
ಬಾಯ್. ಹ್ಮ್
ಇವಾಗ ನಾನು ಕುಮಟಾ ಹೋಗ್ತಾ ಇದ್ದೀನಿ.
ಹ್ಮ್
ಕುಮಟಾ ಹೋಗಿ ಮಿನಿ ವ್ಲಾಗ್ ಮಾಡ್ಕೊಂಡು ಬರ್ತೀನಿ.
ಹ್ಮ್
Thank you, ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಿ. ಇನ್ಸ್ಟಾಗ್ರಾಮಲ್ಲಿ 1 ಲಕ್ಷಕ್ಕಿಂತ ಜಾಸ್ತಿ ವ್ಯೂಸ್ ಆಗಿದೆ.
ಹ್ಮ್. ಬಾಯ್, ಹೋಗಿ ಬನ್ನಿ.
ಬಾಯ್.
ಎಲ್ಲಿಗೆ ಹೊರಟಿದ್ದಾರೆ?
ಇಲ್ಲೂ ಬಾಯ್ ಮಾಡು.
ಹ್ಮ್.
ಎಲ್ಲಿ ಹೊರಟಿದ್ದಾರೆ ಅಂದರೆ, ಓನರ್ ಮಗನ ಮದುವೆ ಇದೆ ನೆಕ್ಸ್ಟ್ ವೀಕು. ಅವರು ಎಲ್ಲ ಕಡೆ ಹೇಳಿ ಬರಬೇಕಂತೆ, ನಮ್ಮ ಮನೆಯವ್ರ ಹತ್ರ ಬರ್ರಿ ಅಂತ ಹೇಳ್ತಾ ಇದ್ದಾರೆ. ಅವ್ರ ಕಾರ್ ತಗೊಂಡು ಹೋಗೋದು, ಅವ್ರ ಕಾರಿಗೆ ನಮ್ಮ ಮನೆಯವರು ಡ್ರೈವರ್ ಇವತ್ತು.
ಹ್ಮ್.
<laughs> ನಮ್ಮ ಕಾರಲ್ಲ, ಅವ್ರ ಕಾರ್ ತಗೊಂಡು ಹೋಗ್ತಾರೆ. ಅಂದರೆ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ಬೇಕಲ್ವಾ, ಹಾಗಾಗಿ ಇವ್ರು ಹೋಗ್ತಾ ಇರೋದಷ್ಟೇ. ನೆಕ್ಸ್ಟ್ ವೀಕ್ ಇದೆ ಮದುವೆ, ನಾನು ಕೂಡ ಹೋಗ್ಬೇಕಂತ ಇದ್ದೀನಿ, ನೋಡೋಣ. ಬಾಯ್ ರೀ.
ಹ್ಮ್.
ಹೊರಡಿ, ಟೈಮ್ ಆಯ್ತು.
ಹ್ಮ್.
ನಾನು ಮಧ್ಯಾಹ್ನ ಊಟ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬಟ್ಟೆ ಎಲ್ಲ ತಂದು ಫೋಲ್ಡ್ ಮಾಡಿ ಎತ್ತಿಟ್ಕೊಂಡು ಇವಾಗ ಅಂಗಳ ತೊಳೆಯೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ನಾನು ಮೆಟ್ಲೆಲ್ಲ ಉಜ್ಕೊಂಡು ಹೋಗ್ತಾ ಇದ್ದೀನಿ. ಈ ತರ ಉಜ್ಜಿ ಎಲ್ಲ ಪ್ರತಿದಿನ ನಾನು ತೊಳಿತಾ ಇರೋದಿಲ್ಲ, ಹಬ್ಬ ಬಂದಾಗ ಇಲ್ಲ ಅಂತಂದ್ರೆ ತುಂಬಾ ದಿನಗಳಾಯ್ತು ಅಂದಾಗ ಮಾತ್ರ. ಸ್ವಲ್ಪ ರಿನ್ ಪೌಡರ್ ಹಾಕ್ಬಿಟ್ಟು ಒಂದು ಬ್ರಷ್ ಅಲ್ಲಿ ಉಜ್ಕೊಂಡು ಹೋದೆ. ಹಾಗೇನೆ ಅಂಗಳ ಉಜ್ಜೋದಕ್ಕೆ ಅಂತ ನಾವು ಒಂದು ಬ್ರಷ್ ಅನ್ನ ತಂದಿದ್ವಿ ಅಲ್ವಾ, ಅದನ್ನ ತಂದಿದ ನಂತರ ನಾವು ಅಂಗಳ ತೊಳೆದಿರ್ಲಿಲ್ಲ. ಹಾಗಾಗಿ ಇವತ್ತು ಅಂಗಳ ತೊಳಿತಾ ಇದ್ವಿ. ಅಷ್ಟ್ರಲ್ಲಾಗ್ಲೇ ನಮ್ಮ ಮನೆಯವರು ಕೂಡ ಬಂದ್ರು. ಇದೇ ಬ್ರಷ್ ಆಗಿತ್ತು ಅವತ್ತು ನಾನು ಮತ್ತೆ ಅಕ್ಕ ಹೋದಾಗ ತಂದಿದ್ದು. 140 130 ಕೊಟ್ಟಿದ್ದು. ಚೆನ್ನಾಗಿದೆ, ನೀಟಾಗಿ ಕ್ಲೀನ್ ಆಗತ್ತೆ. ನಮ್ಮನೆ ಅಂಗಳಕ್ಕೆ ತುಂಬಾ ಮಣ್ಣಿತ್ತು. ದೀಪಾವಳಿ ಹಿಂದಿನ ದಿನನೇನೋ ವಾಶ್ ಮಾಡಿದ್ದು. ನಾನು, ಅಕ್ಕ, ಆಯಿ ಎಲ್ಲರೂ ಇದ್ವಿ. ಆಯಿ ಸ್ವಲ್ಪ ನೀರೆಲ್ಲ ತಂದು, ಅಂದ್ರೆ ನಾನ್ ಈ ತರ ಉಜ್ಕೊಂಡ್ ಬಂದಿದ್ದನ್ನ ಆಯಿ ವಾಶ್ ಮಾಡ್ಕೊಂಡ್ ಬರ್ತಾ ಇದ್ರು ನೀರ್ ಹಾಕ್ಬಿಟ್ಟು. ಅಕ್ಕ ಕೂಡ ಒಂದು ಬ್ರಷ್ ಅನ್ನ ತಗೊಂಡು ಉಜ್ಜುತ್ತಾ ಇದ್ರು. ಹಾಗೆ ಅಂಗಳ ಎಲ್ಲ ಕ್ಲೀನ್ ಆಗಿದ್ ನಂತರ ನಾನ್ ಮೇಲ್ಗಡೆ ಬಂದೆ. ನನ್ ಮಗ ಬಂದಿದ್ದಾನೆ. ನಾನೇನೋ ಹೇಳ್ತಾ ಇದ್ದೆ ನೋಡಿ, ಬಿದ್ದು ಏಟ್ ಮಾಡ್ಕೊಂಡಿದ್ದಾನೆ. ಇದು ಬುಧವಾರ ಆಗಿದ್ದು, ಗುರುವಾರ ಅವನಿಗೆ ಸ್ಕೂಲಿಗೆ ಕಳ್ಸಿರ್ಲಿಲ್ಲ. ಸ್ಪೋರ್ಟ್ಸ್ ಇತ್ತು ಪಾಪು ಸ್ಕೂಲಲ್ಲಿ, ಓಟಕ್ ನಿಂತಿದ್ನಂತೆ. ಕಾಲಿಗೆ, ಕೈಗೆ, ಮೂಗ್ ಹತ್ರ ಎಲ್ಲ ಏಟಾಗಿದೆ ಅವತ್ತಿನ ದಿನ. ಹಾಗೆ ಸ್ಕೂಲಲ್ಲಿ ಕಾಲ್ ಮಾಡಿದ್ರು, ಬುಧವಾರ ಹೋಗಿ ಕರ್ಕೊಂಡ್ ಬಂದಿದ್ರು ಕೂಡ.
ರಾತ್ರಿ 9:40 ಊಟ ಎಲ್ಲ ಆಯ್ತು. ಮಧ್ಯಾಹ್ನನೇ ಪಲಾವ್ ಮಾಡಿದ್ದೆ, ಅದನ್ನೇ ತಿಂದಿದ್ದಾಯ್ತು. ನಮ್ಮನೆಯವ್ರು ಬಾಳೆಹಣ್ಣು ತಿನ್ನೋದ್ರಲ್ಲಿ ಬಿಸಿ ಆಗಿದ್ದಾರೆ. ಇವತ್ತು ಸ್ವಲ್ಪ ಬೇಗನೆ ಬಂದಿದ್ರು ಅವರು, ಹಾಗಾಗಿ ಬೇಗನೆ ಊಟ ಆಯ್ತು. ಇವತ್ತಿನ ವಿಡಿಯೋ ನೋಡಿ ತುಂಬಾ ಜನ ಸಾಕಷ್ಟು ಒಳ್ಳೆ ಕಾಮೆಂಟ್ ಹಾಕಿದ್ದೀರಿ. ಅಂದ್ರೆ ತುಂಬಾ ಜನ ಹೇಳ್ತಾ ಇದ್ರು, ನೀವು ಈ ತರ ಎಲ್ಲ ಬೇಜಾರ್ ಮಾಡ್ಕೊಂಡು ವ್ಲಾಗ್ ಮಾಡಬೇಡಿ, ನಮಗೂ ಕೂಡ ಬೇಜಾರಾಗತ್ತೆ, ನಮಗೂ ಕೂಡ ಬೇಜಾರಾಯ್ತು ವಿದ್ಯಾ ವ್ಲಾಗ್ ನೋಡಿ ಅಂತ. ನನ್ಗೆ ಆವಾಗ ಅನಿಸ್ತಾ ಇತ್ತು ಇವತ್ತಿನ ದಿನ ಅಯ್ಯೋ ದೇವ್ರೆ ನಾನು ವ್ಲಾಗಲ್ಲಿ ಹೇಳ್ಬಾರ್ದಿತ್ತು ಅಂತ. ತಕ್ಷಣಕ್ಕೆ ಮೆಸೇಜ್ ನೋಡಿದಾಗ ನಮ್ಮ ಮನ್ಸಿಗೂ ಕೂಡ ನೋವಾಗತ್ತೆ ಸ್ನೇಹಿತರೆ. ನಾವು ಕೂಡ ಉಪ್ಪು ಖಾರ ಹುಳಿ ಎಲ್ಲ ತಿಂದು ಬರ್ತೀವಿ ಅಲ್ವಾ. ಅಷ್ಟೊತ್ತಿಗೆ ಕೋಪ ಬಂದು ನನ್ಗೆ ವ್ಲಾಗಲ್ಲಿ ಆನ್ಸರ್ ಮಾಡ್ಬೇಕು ಅಂತ ಅನ್ಸಿದ್ದು ಕೂಡ ನಿಜ. ಇನ್ ಮುಂದೆ ಯಾರೇ ಏನೇ ಮೆಸೇಜ್ ಹಾಕಿದ್ರು ಕಾಮೆಂಟ್ ಅನ್ನ ಪಿನ್ ಮಾಡ್ಬಿಟ್ಟು ಬಿಟ್ಬಿಡ್ತೀನಿ. ನಾನು ಆನ್ಸರ್ ಮಾಡೋದಕ್ಕಿಂತ ನೀವು ಆನ್ಸರ್ ಕೊಟ್ರೇನೆ ತುಂಬಾ ಒಳ್ಳೇದು ಅನ್ನುವಂಥದ್ದು ನನ್ನ ಅನಿಸಿಕೆ. ಮನುಷ್ಯ ಎಷ್ಟು ದಿನ ಇರ್ತಾನೆ ಅಂತ ಗೊತ್ತಿರೋದಿಲ್ಲ, ಇದ್ದಷ್ಟು ದಿನ ಒಳ್ಳೆಯವರಾಗಿ ಬದುಕ್ಬೇಕಲ್ವಾ. ನಾನೊಂದು ಇನ್ಸ್ಟಾಗ್ರಾಮ್ ಅಲ್ಲಿ ನಿನ್ನೆ ನೋಡಿದ್ದೆ, ಮನುಷ್ಯ ಎಷ್ಟೇ ಶ್ರೀಮಂತನಾಗಿರ್ಬಹುದು ಅಥವಾ ಅವನ ಹತ್ರ ಎಷ್ಟೇ ದುಡ್ಡಿರಬಹುದು, ಇಲ್ಲ ಅವನು ಎಷ್ಟೇ ಎಜುಕೇಟೆಡ್ ಆಗಿರಬಹುದು, ಆದ್ರೆ ವ್ಯಕ್ತಿಗಿಂತ ವ್ಯಕ್ತಿತ್ವ ದೊಡ್ಡದು ಅಂತ ನಾನು ಇನ್ಸ್ಟಾಗ್ರಾಮಲ್ಲಿ ಓದಿದ್ದೆ ನಿನ್ನೆ ದಿನ. ಹೌದಲ್ವಾ ಅಂತ ನನಗನ್ನಿಸ್ತು. ತುಂಬಾ ಎಜುಕೇಟೆಡ್ ಆಗಿ ತುಂಬಾ ಶ್ರೀಮಂತ ಆಗ್ಬಿಟ್ಟು ಎಲ್ಲರನ್ನೂ ಕೂಡ ಅಂದ್ರೆ ಏನೋ ಒಂಥರ ಟೀಕೆ ಮಾಡ್ಕೊಂಡು ಇನ್ನೊಬ್ರಿಗೆ ಅಂದ್ರೆ ಈ ತರ ಎಲ್ಲ ಮೆಸೇಜ್ ಪಾಸ್ ಮಾಡ್ಕೊಂಡು ಬದುಕಿದ್ರೆ ಎಷ್ಟು ದುಡಿದ್ರೆ ಏನ್ ಪ್ರಯೋಜನ, ಎಷ್ಟು ದುಡ್ಡಿದ್ರೆ ಏನ್ ಪ್ರಯೋಜನ, ಇನ್ನೊಬ್ರಿಗೆ ಬೆಲೆ ಕೊಡದೇ ಇದ್ಮೇಲೆ ಅಲ್ವಾ. ಇನ್ನೊಬ್ರಿಗೆ ಅಂದ್ರೆ ಚೂರಾದ್ರೂ ಗೌರವ ಕೊಡೋದನ್ನ ನಾವು ಕಲ್ತ್ಕೊಳ್ಬೇಕು. ನನ್ಗ ಆ ಮೆಸೇಜ್ ಅನ್ನ ನೋಡಿ ಹೌದು ಅಲ್ವಾ ಅಂತ ಅನಿಸ್ತು. ಇನ್ನ ಒಂದು, ಬಹಳಷ್ಟು ಜನ ನನ್ನನ್ನ ತುಂಬಾ ವರ್ಷದಿಂದ ನೋಡ್ಕೊಂಡ್ ಬಂದಿದ್ದಾರೆ. ನಾನು ಯಾವತ್ತೂ ಆನ್ ಸ್ಕ್ರೀನ್ ಕೂತ್ಕೊಂಡು ಅವ್ರು ಹಾಗೆ ಇವ್ರು ಹೀಗೆ ಅಂತೆಲ್ಲ ನಾನು ಯಾವತ್ತೂ ಕೂಡ ಕಾಂಟ್ರವರ್ಸಿ ಎಲ್ಲ ಮಾಡ್ಕೊಂಡು ಮಾತಾಡಿಲ್ಲ. ನಿಮ್ಗೇನೆ ಗೊತ್ತು, ನಾನಾಯ್ತಾ, ನನ್ನ ಕೆಲ್ಸ ಆಯ್ತಾ, ನನ್ನ ಮನೆ ಆಯ್ತಾ, ಇಷ್ಟೇನೆ. ನಾನು ಯಾರ ಜೊತೆಗೂ ಹರಟೆ ಹೊಡೆಯೋದಕ್ಕಾಗ್ಲಿ ಮಾತಾಡೋದಕ್ಕಾಗ್ಲಿ ನಾನು ಹೋಗೋದಿಲ್ಲ. ಹೋದ್ರೆ ಕೆಳಗಡೆ ಅತ್ತೆ ಮತ್ತೆ ಅಕ್ಕ ಇರ್ತಾರೆ, ಏನಾದ್ರೂ ಅಂದ್ರೆ ಹೇಳೋದಿದ್ರೆ ಕೇಳೋದಿದ್ರೆ ಹೋಗ್ತೀನಿ ಅಷ್ಟೇನೆ. ಬಿಟ್ರೆ ಎಲ್ಲರ ಜೊತೆನೂ ಚೆನ್ನಾಗಿರ್ಬೇಕು ಸ್ನೇಹಿತರೆ. ನಮ್ ಹಿಂದೆ ಮಾತಾಡೋರು ಹತ್ರ ಎಲ್ಲ ಏನ್ ಮಾಡೋದಕ್ಕಾಗತ್ತೆ, ಅಷ್ಟಿದ್ರೆ ಎದುರುಗಡೆ ಬಂದ್ ಮಾತಾಡ್ಬೇಕು. ನಮ್ ಬಗ್ಗೆ ಏನಾದ್ರೂ ಕಾಮೆಂಟ್ ಪಾಸ್ ಮಾಡೋದಿದ್ರೆ ನಾನು ತುಂಬಾ ನಂಬ್ತೀನಿ, ನಮ್ಗೆ ಕೆಟ್ಟದ್ ಬಯಸೋದಕ್ಕೆ ಎಷ್ಟು ಜನ ಇದ್ರು ಕಾಪಾಡೋದಕ್ಕೆ ದೇವ್ರು ಒಬ್ರು ಇರ್ತಾರೆ ಅಂತ. ಯಾರಿಂದ ನಾವು ಮೋಸ ಹೋದ್ರೂ ಕೂಡ ತಕ್ಷಣಕ್ಕೆ ಅದರ ಎಫೆಕ್ಟ್ ನಮ್ಗಾಗಬಹುದು, ಆದ್ರೆ ಕಾಯೋದಕ್ಕೆ ಭಗವಂತ ಒಬ್ಬ ಇರ್ತಾನೆ. ಇಂತಹ ಎಷ್ಟೋ ಸಿಚುವೇಶನ್ ಅನ್ನ ನಾನು ದಾಟ್ ಬಂದಿದ್ದೀನಿ ಅಲ್ವಾ ರೀ?
ಹ್ಮ್.
ನಿಜ ತಾನೆ? ಇನ್ನ ಇವತ್ತಿನ ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಯಾವುದೇ ರೆಸಿಪಿನ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ. ನಾಳೆ ಖಂಡಿತ ರೆಸಿಪಿನ ಶೂಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಮನೆಯಲ್ಲಿದ್ದಾಗ ರೆಸಿಪಿನ ಅಪ್ಲೋಡ್ ಮಾಡ್ತೀನಿ ವ್ಲಾಗ್ ಅಲ್ಲಿ. ಇನ್ನ ಇಲ್ಲಿ ಹಾಕಿದ ಎಲೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇವತ್ತು ಇಲ್ಲಿ ನಿಂತ್ಕೊಂಡು ವ್ಲಾಗ್ ಮಾಡ್ತಾ ಇದ್ದೆ, ಹಾಗೆ ಅನಿಸ್ತಾ ಇತ್ತು ನನಗೆ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.